ಇದು ದೇವಸ್ಥಾನದ ಮೇಲ್ಭಾಗ ಇದು ನೋಡಿ. ಸುತ್ತಲೂ ಹಂಚಿನ ಚಾವಣಿ ಇದೆ. ಸುತ್ತು ಪೌಳಿಯ ಮೇಲ್ಗಡೆ ಬರುವಂಥದ್ದು ಇದು. ಇಲ್ಲಿಂದ ಹೇಗೆ ನೋಡುತ್ತೆ ನೋಡಿ. ಹಾಗೆ ಇದು ದೇವಸ್ಥಾನದ ಗರ್ಭಗುಡಿಯ ತಾಮ್ರದ ಹೊದಿಕೆ ಇದು. ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಸದ್ಯಕ್ಕೆ ಭಟ್ಕಳದ ನೀರ್ಕಂಠ ಸಾಲೆಮನೆ, ಅಂದರೆ ಇದು ಶಿರಾಲಿಯಲ್ಲಿ ಬರುವಂಥ ಒಂದು ದೇವಸ್ಥಾನ, ಮಠದ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಅಂತ. ಈ ಒಂದು ದೇವಸ್ಥಾನದಲ್ಲಿ ಈ ತಿಂಗಳ ಅಂದರೆ ಫೆಬ್ರವರಿ ಹದಿನೈದು, ಹದಿನಾರು ಮತ್ತು ಹದಿನೇಳನೇ ತಾರೀಕಿಗೆ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಸ್ನೇಹಿತರೆ, ಈ ದೇವಸ್ಥಾನ ಭಟ್ಕಳದಲ್ಲಿ ನಿಮಗೆ ವೆಂಕಟಾಪುರ, ಶಿರಾಲಿಗೆ ಬರುವಾಗ ವೆಂಕಟಾಪುರ ಅಂತ ಒಂದು ಜಾಗ ಸಿಗುತ್ತೆ. ಅಲ್ಲಿಂದ ಭಟ್ಕಳದಿಂದ ಬರೋದಾದರೆ ನಿಮಗೆ ರೈಟ್ ಒಂದು ಒಂದೂವರೆ ಕಿಲೋಮೀಟ್ರ್ ದೂರಕ್ಕೆ ಅಂತರಕ್ಕೆ ಒಂದು ದೇವಸ್ಥಾನ ನಿಮಗೆ ಸಿಗುತ್ತೆ. ತುಂಬ ಐತಿಹಾಸಿಕ ಹಿನ್ನೆಲೆ ಉಳ್ಳಂಥ ಒಂದು ದೇವಸ್ಥಾನ. ತುಂಬ ಚಿಕ್ಕದಾಗಿತ್ತು ಮುಂಚೆ, ಈಗ ಅದನ್ನು ತುಂಬ ಭವ್ಯವಾಗಿ ನಿರ್ಮಾಣವನ್ನು ಮಾಡಿದ್ದಾರೆ. ಈಗ ನೋಡಿ, ಇದು ಮಹಾದ್ವಾರ. ಈಗಷ್ಟೇ ಒಂಚೂರು ಕೆಲಸ, ಕೊನೆಯ ಹಂತದ ಕೆಲಸಗಳೆಲ್ಲ ನಡೀತಾ ಇದೆ. ಇಲ್ಲಿ ಬ್ಲಾಕನ್ನು ಹಾಕ್ತಾ ಇದ್ದಾರೆ ಮತ್ತು ನಿಮ್ಮನ್ನು ಒಳಗಡೆ ಕರ್ಕೊಂಡು ಹೋಗ್ತೀನಿ, ಏನೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ ಮತ್ತು ದೇವಸ್ಥಾನ ಯಾವ ರೀತಿಯಾಗಿ ಮೂಡಿ ಬಂದಿದೆ ಅಂತ ತೋರಿಸ್ತೀನಿ. ಅಂದರೆ ಭಟ್ಕಳದಲ್ಲಿ ನಿಮಗೆ ಪೂರ್ಣ ಪ್ರಮಾಣದಲ್ಲಿ ತುಂಬ ಕೆಲವೇ ಕೆಲವಷ್ಟು ಮಾತ್ರ ಈ ಗಣಪತಿಯ ದೇವಸ್ಥಾನ ಇದೆ. ನೀವಿಲ್ಲೆಲ್ಲ ನೋಡ್ತಾ ಇದ್ದೀರಿ ನೋಡಿ, ಇದು ಚಪ್ರಕ್ಕಾಗಿ ಯೂಸ್ ಮಾಡೋದಕ್ಕಾಗಿ ತೆಂಗಿನ ಗರಿಗಳು, ಇದನ್ನೆಲ್ಲ ನೇಯ್ದು ಇಟ್ಟಿದ್ದಾರೆ. ತುಂಬ ಸುಂದರವಾಗಿ ನೇಯ್ದಿಟ್ಟಿದ್ದಾರೆ ನೋಡಿ. ಇಲ್ಲಿಯ ಸ್ಥಳೀಯರು ಈ ಚಪ್ರವನ್ನು ಹಾಕಿದ್ದಾರೆ ನೋಡಿ. ತುಂಬ ವಿಶಾಲವಾದಂಥ ಜಾಗದಲ್ಲಿ ತೆಂಗಿನ ಗರಿಯ ಚಪ್ರ ಸಿದ್ಧವಾಗಿದೆ. ಇದೆಲ್ಲ ಇಲ್ಲಿಯ ಸ್ಥಳೀಯರು ಮಾಡಿದ್ದು. ಅಡಿಕೆಯ ದಬ್ಬೆ ಮತ್ತು ಅಡಿಕೆ ಮರ ಹಾಗೂ ತೆಂಗಿನ ಗರಿಯನ್ನು ಯೂಸ್ ಮಾಡಿಕೊಂಡು ಈ ಚಪ್ರವನ್ನು ಮಾಡಿದ್ದಾರೆ ನೋಡಿ. ಇದು ಈಗ ಪ್ರೆಸ್ ಮೀಟ್ಗಾಗಿ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಅಂದರೆ ಎಲ್ಲ ಪತ್ರಕರ್ತರು ಈಗ ಬರ್ತಾರೆ. ಈಗ ನನಗೂ ಆ ಸಲುವಾಗಿ ಇನ್ವೈಟ್ ಇತ್ತು. ಆ ನಡುವೆ ಇದೊಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಇಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿಯವರು ಕೂತ್ಕೊಳ್ಳುವಂಥ ಜಾಗ.
ನೋಡಿ, ಇದೆಲ್ಲ ಇದು ಇನ್ವಿಟೇಷನ್. ಪುನರ್ನಿರ್ಮಾಣ ಪುನರ್ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ. ಕೊನೆ ಹಂತದ ಈ ಚಪ್ರ ಹಾಕುವಂಥ ಕಾರ್ಯಕ್ರಮ ನಡೀತಾ ಇದೆ. ಅಣ್ಣ ಗೋಪಾಲ ಅಣ್ಣ ನಮಸ್ತೆ. ಇದು ಡೋರ್ ನೋಡಿ, ದೇವಸ್ಥಾನದ ಮುಖ್ಯ ದ್ವಾರ ಇದು. ತುಂಬ ಕರುವು ಸ್ಥಳ ಇದೆ, ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ಸಾಮಾನ್ಯವಾಗಿ ದೇವಸ್ಥಾನದ ದ್ವಾರಗಳು ಹಾಗೆ ತುಂಬ ಸುಂದರ ಕೆತ್ತನೆಯನ್ನು ಒಳಗೊಂಡಿರುತ್ತೆ. ಮತ್ತು ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಇದು ಯಾಗಶಾಲೆ ನೋಡಿ. ಇದು ಸಂಪೂರ್ಣವಾಗಿ ಯಾಗಶಾಲೆ ಇದು. ಒಳಗಡೆ ಸ್ವಲ್ಪ ಕೆಲಸ ನಡೀತಾ ಇದೆ. ಯಾಗದ ಕುಂಡ ಕೂಡ ನಿರ್ಮಾಣ ಆಗ್ತಾ ಇದೆ. ಒಟ್ಟಿನಲ್ಲಿ ಸಮರೋಪಾದಿಯಲ್ಲಿ ಒಂದು ಕೆಲಸ ನಡೀತಾ ಇದೆ. ಇದು ಯಾಗಕುಂಡ ಇದು. ಇಲ್ಲಿಂದ ಹೀಗೆ ಕಾಣಿಸುತ್ತೆ ದೇವಸ್ಥಾನ. ಮತ್ತು ಇಲ್ಲಿ ಎದುರುಗಡೆ ಸಾಕಷ್ಟು ಜಾಗ ಇದೆ. ಅಂದರೆ ಆವತ್ತಿನ ಕಾರ್ಯಕ್ರಮಕ್ಕೆ ಅನುಕೂಲ ಆಗುವಂತೆ ತುಂಬ ಜಾಗ ಇದೆ. ಒಂದಷ್ಟು ಖಾಸಗಿಯವರ ಗದ್ದೆಗಳು ಇಲ್ಲಿದೆ. ಅಲ್ಲಿ ನೀವು ಕಾಣ್ತಾ ಇದ್ರಲ್ಲ, ಅಲ್ಲಿ ಸಭಾ ಕಾರ್ಯಕ್ರಮಗಳು ನಡೆಯುತ್ತೆ. ಸ್ಟೇಜ್ ವ್ಯವಸ್ಥೆ ಅಲ್ಲಿ ಮಾಡಿದ್ದಾರೆ ನೋಡಿ. ಒಟ್ಟಿನಲ್ಲಿ ಆ ಮೂರು ದಿನ ಒಂಥರ ಸ್ವರ್ಗನೇ ಧರೆಗಿಳಿದಂಥ ಅನುಭವ ಆಗೋದು ಅಂತ ಗ್ಯಾರಂಟಿ. ಅಂಥ ಒಂದು ಧಾರ್ಮಿಕ ಕಾರ್ಯಕ್ರಮಗಳು, ಕೈಂಕರ್ಯಗಳು ಇಲ್ಲಿ ನಡೆಯುತ್ತೆ. ಇದು ದೇವಸ್ಥಾನದ ಮುಂಭಾಗ ಇದು ನೋಡಿ, ದೇವಸ್ಥಾನದ ಎದುರಿಗಿನ ಭಾಗ ನೋಡಿ. ಮೇಲ್ಗಡೆ ತುಂಬ ಸುಂದರ ಸುಂದರವಾದಂಥ ಪೇಂಟಿಂಗ್ ಇದೆ ಸ್ನೇಹಿತರೆ. ಇದು ದೇವಸ್ಥಾನದ ಹೊರಭಾಗ ಇದು. ದೇವಸ್ಥಾನ ಒಳ ಪ್ರವೇಶ ಮಾಡ್ತೀನಿ. ಇದು ದೇವಸ್ಥಾನದ ಬಾಲಮಂದಿರ. ಹದಿನೈದು, ಹದಿನಾರು, ಹದಿನೇಳು ಅವತ್ತು ಇಲ್ಲಿ ದೊಡ್ಡ ಮಟ್ಟದ ಕಾರ್ಯಕ್ರಮ ನಡೆಯುತ್ತೆ, ಧಾರ್ಮಿಕ ಕಾರ್ಯಕ್ರಮ. ಅನಂತರ ಈ ಭವ್ಯವಾದ ದೇಗುಲದ ಒಳಗಡೆ ಆ ಗರ್ಭಗುಡಿಯಲ್ಲಿ ಶ್ರೀ ಸಿದ್ಧಿವಿನಾಯಕನನ್ನು ಪ್ರತಿಷ್ಠಾಪನೆ ಮಾಡಲಾಗತ್ತೆ. ಮತ್ತು ನೋಡಿ, ಇದು ದೇವಸ್ಥಾನದ ದ್ವಾರ ಇದು. ಸುಂದರ ಕೆತ್ತನೆ ಇದೆ, ಸೂಕ್ಷ್ಮವಾಗಿ ನೋಡ್ಬೋದು ನೀವು. ಈ ತೋಳುಗಳಿದೆ. ಅನಂತರ ದೇವಸ್ಥಾನದ ಪೇಂಟಿಂಗ್ ಕೂಡ ಅತ್ಯಂತ ಆಕರ್ಷಕವಾಗಿದೆ. ಸಂಪೂರ್ಣವಾಗಿ ಕೇಸರಿಮಯ ಬಣ್ಣ ಹೊರಗಡೆ ಹೊರಗಡೆಯ ಭಾಗಕ್ಕಿದೆ, ಅಂದರೆ ದೇವಸ್ಥಾನದ ಎದುರುಗಡೆ ಭಾಗಕ್ಕೆ. ಇದು ದ್ವಾರಪಾಲಕರು. ಈಗ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ಅಂದರೆ ಗರ್ಭಗುಡಿ ಸಂಪೂರ್ಣವಾಗಿ ಶಿಲಾಮಯವಾದಂಥ ಗರ್ಭಗುಡಿಯನ್ನು ಈ ದೇವಸ್ಥಾನ ಹೊಂದಿದೆ. ಹೊರಭಾಗ ಏನಿದೆ, ಹೊರ ಆವರಣ ಅಂದರೆ ಸುತ್ತು ಪೌಳಿ ಏನಿದೆ, ಆ ಸುತ್ತು ಪೌಳಿ ಅದು ಆಧುನಿಕವಾದಂಥ ಸಿಮೆಂಟ್ನಿಂದ ನಿರ್ಮಾಣವಾದಂಥ ಒಂದು ದೇವಸ್ಥಾನ. ನೋಡಿ, ಮೇಲ್ಗಡೆ ಚಿತ್ತಾರ ಅಂತೂ ತುಂಬ ಆಕರ್ಷಕವಾಗಿದೆ ಪೇಂಟಿಂಗ್.
ಸಿ ಸಿ ಕ್ಯಾಮರಾನೂ ಇದೆ. ಹಾಗೆ ಒಂದು ಲೈಟಿಂಗ್ಸ್ ಚೆನ್ನಾಗಿದೆ ನೋಡಿ. ಇದು ದೇವಸ್ಥಾನದ ನೂತನ ಗರ್ಭಗುಡಿ. ಇದು ಒಂದು ಹದಿಮೂರು ಹದಿನಾಲ್ಕನೇ ತಾರೀಕು ತನಕ ಇದನ್ನು ಒಳಗಡೆ ಪ್ರವೇಶ ಮಾಡಿ ನೋಡ್ಬೋದು. ಬಟ್ ಆ ನಂತರ ನಮಗೆ ಈ ಗರ್ಭಗುಡಿ ಪ್ರವೇಶ ಮಾಡೋಕ್ಕಾಗಲ್ಲ. ಇದೆಲ್ಲ ಗರ್ಭಗುಡಿಯ ಸುತ್ತ ಇರುವಂಥ ಕಂಬಗಳು. ಈಗಷ್ಟೇ ಈ ದೇವಸ್ಥಾನದ ಗರ್ಭಗುಡಿಗೆ ಬಾಗಿಲನ್ನು ಕೂಡಿಸುವಂಥ ಕೆಲಸ ನಡೀತಾ ಇದೆ. ವಸಂತಾಚಾರ್ಯವರು ಇವರು ಗುಣವಂತೆಯವರಂತೆ ತುಂಬ ಸುಂದರವಾದ ಆ ದೇವಸ್ಥಾನದ ದ್ವಾರಗಳನ್ನು ನಿರ್ಮಿಸಿದ್ದಾರೆ ಇವರು. ಈಗ ನಾನು ಸ್ಟಾರ್ಟಿಂಗಲ್ಲಿ ನಿಮಗೆ ಹೊರಗಡೆ ದ್ವಾರವನ್ನು ತೋರಿಸ್ದೆ. ಸಾಕಷ್ಟು ಕೆತ್ತನೆಗಳು, ಕರ್ವ್ಸ್ಗಳು ಎಲ್ಲ ಇದೆ ಆ ದ್ವಾರದಲ್ಲಿ, ಸೂಕ್ಷ್ಮ ಕೆತ್ತನೆಗಳೆಲ್ಲ ಇದೆ. ಇಲ್ಲೂ ಹಾಗೆ ಇದು ಗರ್ಭಗುಡಿಯ ದ್ವಾರದಲ್ಲೂ ಕೂಡ ತುಂಬ ಸುಂದರವಾದಂಥ ಕೆತ್ತನೆ ಇದೆ. ಸ್ವಸ್ತಿಕ, ಆನಂತರ ಕೆಲವೊಂದಷ್ಟು ಕರ್ವ್ಸ್ಗಳು, ಕೆಳಗಡೆ ಆನೆ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಶ್ರೀದೇವರು ಪ್ರತಿಷ್ಠಾಪನೆಗೊಳ್ತಾನೆ ನೋಡಿ ಈ ಜಾಗದಲ್ಲಿ. ಅದಕ್ಕೆಲ್ಲ ಸಿದ್ಧತೆಗಳು ನಡೀತಾ ಇದೆ ನೋಡಿ. ದೇವಸ್ಥಾನ ಸುತ್ತ ಒಂದ್ಸಲ ನಿಮಗೆ ತೋರಿಸ್ತೀನಿ. ಇದು ಮೇಲ್ಗಡೆ ಮೇಲ್ಗಡೆ ತಾಮ್ರದ ಹೊದಿಕೆ ಕೂಡ ಇದೆ. ಮೇಲ್ಗಡೆ ಹೋಗಿ ಕೂಡ ತೋರಿಸ್ತೀನಿ ನಿಮಗೆ. ಇದು ದೇವಸ್ಥಾನದ ಸುತ್ತಲಿನ ಚಿತ್ರಣಗಳು. ದೇವಸ್ಥಾನದ ಸುತ್ತುಪೋಳಿಯಲ್ಲಿ ಕಚೇರಿ, ಪ್ರಸಾದ ಕೋಣೆ ಎಲ್ಲ ಇದೆ. ಹಾಗೆ ಇದು ಭಜನಾ ಮಂಟಪ ನೇರವಾಗಿ ನೀವು ನೋಡ್ತಾ ಇದ್ದೀರಿ. ಹಾಗೆ ಮೇಲ್ಗಡೆ ಒಂದ್ಸಲ ಹೋಗಿ ಬರ್ತೀನಿ, ತಾಮ್ರದ ಹೊದಿಕೆಯನ್ನು ನಿಮ್ಗೆ ತೋರಿಸ್ತೀನಿ. ಇದು ದೇವಸ್ಥಾನದ ಮೇಲ್ಭಾಗ ಇದು ನೋಡಿ. ಸುತ್ತಲೂ ಹಂಚಿನ ಚಾವಣಿ ಇದೆ. ಸುತ್ತು ಪೌಳಿಯ ಮೇಲ್ಗಡೆ ಬರುವಂಥದ್ದು ಇದು. ಇಲ್ಲಿಂದ ಹೀಗೆ ನೋಡುತ್ತೆ ನೋಡಿ. ಹಾಗೆ ಇದು ದೇವಸ್ಥಾನದ ಗರ್ಭಗುಡಿಯ ತಾಮ್ರದ ಹೊದಿಕೆ ಇದು. ತಾಮ್ರದ ಹೊದಿಕೆ ಅಂದರೆ ಹಿಂಗಿರುತ್ತೆ ನೋಡಿ. ದೂರದಿಂದ ನೋಡುವಾಗ ಇದು ಗೊತ್ತಾಗಲ್ಲ ಯಾವ ರೀತಿ ಇರುತ್ತಂತ. ಇದು ಅತ್ಯಂತ ಹತ್ತಿರದಿಂದ ನೋಡಿದಾಗ ಹಿಂಗೆ ಕಾಣಿಸುತ್ತೆ. ಇದು ಗರ್ಭಗುಡಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಿದ್ಧಿವಿನಾಯಕ ಮಠದ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದ ಒಂದು ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕಾಗಿ ನಡೀತಾ ಇರುವಂಥ ಪೂರ್ವ ಸಿದ್ಧತೆಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡುವಂಥ ಕಾರ್ಯವನ್ನು ಈ ಒಂದು ವಿಡಿಯೋದ ಮೂಲಕ ಮಾಡಿದ್ದೀನಿ. ಮತ್ತು ಅವತ್ತು ನಡೆಯುವಂಥ ಹದಿನೈದು, ಹದಿನಾರು, ಹದಿನೇಳು ಇದೇ ತಿಂಗಳು ಫೆಬ್ರವರಿ ಅವತ್ತು ನಡೆಯುವಂಥ ಧಾರ್ಮಿಕ ಕಾರ್ಯಕ್ರಮಕ್ಕಾಗಿರಲಿ ಅಥವಾ ಅನ್ನ ಸಂತರ್ಪಣೆ, ಮಹಾಪ್ರಸಾದ ಸ್ವೀಕಾರಕ್ಕಾಗಲಿ ಅಥವಾ ಅವತ್ತು ರಾತ್ರಿ ಎಲ್ಲ ದಿನ ರಾತ್ರಿಯೂ ಕೂಡ ಕಾರ್ಯಕ್ರಮ ಇದೆ. ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೂ ಕೂಡ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ತಮ್ಮಲ್ಲಿ ಒಂದು ಕಳಕಳಿಯ ಮನವಿಯನ್ನು ಮಾಡ್ಕೋತಾ ಇದ್ದೀನಿ. ಧನ್ಯವಾದಗಳು.